ಸ್ವಚ್ಛ ಹಸಿರು ಚಿಂತಾಮಣಿ ಮಾಡಲು ಮುಂದಾದ ಚಿಂತಾಮಣಿ ನಗರಸಭೆ. ಹಸಿ ಕಸ ಒಣಕಸ ಬೇರ್ಪಡಿಸಿ ಸಹಕರಿಸಿ ಪೌರಾಯುಕ್ತ ಜಿ ರನ್ ಚಲಪತಿ. ಚಿಂತಾಮಣಿ ನಗರದ 31 ವಾರ್ಡುಗಳನ್ನು ಸ್ವಚ್ಛವಾಗಿಡಲು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಮಾರ್ಗದರ್ಶನದಂತೆ ನಗರಸಭೆ ಪೌರಾಯುಕ್ತರು, ಪೌರಕಾರ್ಮಿಕರು ಹಾಗೂ ಸಿಬ್ಬಂದಿ ಪಣತೊಟ್ಟಿದ್ದಾರೆ. ಈಗಾಗಲೇ ಸಚಿವರು ನಗರಸಭೆ ವ್ಯಾಪ್ತಿಯಲ್ಲಿ ಬರುವ 31 ವಾರ್ಡುಗಳಿಗೆ ಕಸ ಸಂಗ್ರಹಣೆ ಮಾಡಲು ಹೊಸ ವಾಹನಗಳನ್ನು ನೀಡಲಾಗಿದ್ದು, ಎಲ್ಲಾ ವಾಹನಗಳು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡುತ್ತಿವೆ. ಇಂದು ಚಿಂತಾಮಣಿ ನಗರದ ವಾರ್ಡ್ ನಂಬರ್ 29ರ ನೆಕ್ಕುಂದಿಪೇಟೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಆರ್ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ, ಸದರಿ ವಾರ್ಡಿನ ನಗರಸಭಾ ಸದಸ್ಯೆ ಆಶಿಯಾ ನಾಜ್ ಶೇಖ್ ಸಾದಿಕ್ ರಜ್ವಿ, ಪೌರಾಯುಕ್ತರಾದ ಜಿಎನ್ ಚಲಪತಿ ಹಾಗೂ ಸಿಬ್ಬಂದಿ ಪ್ರತಿಯೊಂದು ಮನೆಗೆ ಹೋಗಿ ಹಸಿ ಕಸ ಒಣ ಕಸ ಬೇರ್ಪಡಿಸಿ ನಿಮ್ಮ ಮನೆ ಬಳಿ ಬರುವ ನಗರಸಭೆಯ ವಾಹನದಲ್ಲಿ ಹಾಕಬೇಕೆಂದು ಅರಿವು ಮೂಡಿಸಿದರು. ಪೌರಾಯುಕ್ತರಾದ ಜಿಎನ್ ಚಲಪತಿ ರವರು ಈ ವೇಳೆ ಮಾತನಾಡಿ, ಸಾರ್ವಜನಿಕರು ತ್ಯಾಜ್ಯವನ್ನು ಎಲ್ಲೆಂದರಲ್ಲಿ ಎಸೆಯದೆ ಹಸಿ ಕಸ ಹಾಗೂ ಒಣಕಸವನ್ನು ಬೇರ್ಪಡಿಸಿ ಕಸ ಸಂಗ್ರಹಣಾ ವಾಹನದಲ್ಲಿ ಹಾಕುವ ಮೂಲಕ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ಇದರಿಂದ ಶುದ್ಧ ವಾತಾವರಣ ನಿರ್ಮಿಸಲು ಸಾಧ್ಯ ಎಂದು ಹೇಳಿದ ಅವರು, ನಾಗರಿಕರು ಈ ಮೂಲಕ ನಗರಸಭೆಯೊಂದಿಗೆ ಸಹಕರಿಸಿ ತ್ಯಾಜ್ಯ ಮುಕ್ತ ಚಿಂತಾಮಣಿ ಸಂಕಲ್ಪಕ್ಕೆ ಮುಂದಾಗಬೇಕು ಎಂದರು. ಶುದ್ಧ ವಾತಾವರಣ ನಿರ್ಮಾಣವಾಗಬೇಕಾದರೆ ಸುತ್ತಮುತ್ತಲಿನ ಪರಿಸರದ ಸ್ವಚ್ಛವಾಗಿರಬೇಕು. ಇದನ್ನು ಮನದಲ್ಲಿಟ್ಟುಕೊಂಡು ಪ್ರತಿಯೊಬ್ಬರು ಕಸವನ್ನು ಒಂದೆಡೆ ಶೇಖರಣೆ ಮಾಡಿ ಕಸ ಸಂಗ್ರಹಣಾ ವಾಹನಕ್ಕೆ ಒಪ್ಪಿಸುವ ಮೂಲಕ ನಗರದ ಸ್ವಚ್ಛತೆಗೆ ನಗರಸಭೆ ಯೊಂದಿಗೆ ಕೈಜೋಡಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಾರ್ಡಿನ ಜನರು, ನಗರಸಭಾ ಸಿಬ್ಬಂದಿ ಇದ್ದರು.
ಅಲ್ಲಿ ಇಲ್ಲಿ ಹಾಕೋದು ನನ್ನ ಕ್ಯಾಬಿನ್ ಐತೆ. ಕಚರಾ ಕಚ್ಚಾ ಕಚ್ಚಾ ಸುಕ್ಕ ದೋಬಿ ಎಲ್ಲ ಕಕ್ಕೋದೇನ ಇಲ್ಲ ಅಂತ.
ಏಯ್ ಅಂತ ನೋಡಮ್ಮ ಅಂತೆ 24x7 ಅಂತೆ.
ಈ ಲೈಟ್ ಥ್ರೂನಣ್ಣ? ಅದಿಲ್ಲ ಅಲ್ಲ, ಅದಿಲ್ಲ, ಇದು ಮಾತ್ರ
ಇದೆಲ್ಲ ఆన్లైన్ ఉందా?
ಕಸದ ಗಾಡಿದು.
ಇದು ಕಸದ ಗಾಡಿ ಬರುತ್ತೆ.
ఆ త్రూ చేసి ఉంటాయా?
ನೀವು ಕಸದ ಗಾಡಿಗೆ ಇನ್ಮೇಲೆ ಸಪರೇಟ್ ಮಾಡಿ, ಹಸಿ ಕಸ ಒಣ ಕಸ ಸಪರೇಟ್ ಮಾಡಿ ಕೊಡ್ಬೇಕು.
వెళ్ళిపోతాయి.
ಕಚರಾದಲ್ಲ ಸೊ.
ಬರ್ಲಿಲ್ಲ ಡ್ರೈವರ್ ನಂಬರ್ ಮಾಡಿ, ಇವನು ಬರ್ಲಿಲ್ಲ ನಮ್ಮ ಆಫೀಸ್ ಮಾಡಿ. ಏನಮ್ಮ, ಇನ್ಮೇಲೆ ನೀವು ಗಾಡಿಗೆ ಹಾಕ್ಬೇಕು ಕಸನ, ಯಾವುದೇ ಕಾರಣಕ್ಕೂ ರೋಡ್ಗೆ ಹಾಕ್ಬಾರ್ದು. ಅಲ್ಲಲ್ಲ, ಕೆಲವ್ರು ಹಾಕ್ತಾ ಇದಾರೆ. ಏನಕ್ಕೆ?
ಎಲ್ಲ ಹಾಕ್ತಾರೆ, ಅಲ್ಲೇ ಹಾಕ್ತಾರೆ.
ಈಗ ಮಿನಿಸ್ಟ್ರು ಪ್ರತಿ ವಾರ್ಡ್ಗೆ ಒಂದು ಗಾಡಿ ಬಿಡಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಿಮ್ಮ ವಾರ್ಡ್ಗೂ ಗಾಡಿ ಬಿಟ್ಟಿದೀವಿ.
ಅಮ್ಮ ಸುಬ್ಬಣ್ಣ
ಗಾಡಿ ಬರ್ತಾ ಇದೆಯಾ? ಎಷ್ಟು ದಿನಕ್ಕೆ ಒಂದ್ಸರಿ ಬರ್ತಾ ಇದೆ? ನೀರ್ ಎಷ್ಟು ದಿನಕ್ಕೆ ಒಂದ್ಸರಿ ಬರುತ್ತೆ?
ಸೋಮವಾರ ಸೋಮವಾರ
ಲೈಟ್ ಯಾಕೆ ಆಫ್ ಮಾಡಲ್ಲ ನೀವು?
ಸ್ವಿಚ್ ಇಲ್ಲ ಅದಕ್ಕಿಲ್ಲ.
ಅದಕ್ಕೆ ಮೈನ್ ಸ್ವಿಚ್ ಇಲ್ಲಪ್ಪ, ಡೈರೆಕ್ಟ್.
ಇದು ಥ್ರೂ ಏನಿ.
ಈ ಕಸದ ಗಾಡಿ ಬಗ್ಗೆ ತಿಳುವಳಿಕೆ. ಇದು ನಾವು ಗಾಡಿ ಕಡಿಮೆ ಇದ್ವು, ಈ ಗಾಡಿಯನ್ನು ಜಾಸ್ತಿ ಬಿಟ್ಟಿದ್ದೀವಿ. ಈಗ ಮಿನಿಸ್ಟರ್ ಸಾಹೇಬ್ರೆ ಪ್ರತಿ ವಾರ್ಡ್ಗೂ ಒಂದೊಂದು ಗಾಡಿ ಬಿಡಿ ಅಂತ ಹೇಳಿದ್ದಾರೆ. ನಮ್ಮ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್, ನಮ್ಮ ಕೌನ್ಸಿಲರ್ ಎಲ್ಲ ನಾವೇ ನಿಮ್ಮ ಮನೆ ಹತ್ರ ಬಂದಿದ್ದೀವಿ. ಇನ್ಮೇಲೆ ಕಸನ ರೋಡ್ಗೆ ಹಾಕ್ಬೇಡಿ, ಅಲ್ಲಲ್ಲ ಗಾಡಿ ಕೊಡಿ. ನೀರ್ ಬರ್ತಾ ಇದೆಯಾ? ಲೈಟ್ ಎಲ್ಲ ಏನಿದೆಯಾ? ಏನಾದ್ರು ಸಮಸ್ಯೆ ಇದೆಯಾ ಬೇರೆ? ಪ್ರತಿ ವಾರ್ಡಲ್ಲೂ ಹತ್ರ.
ಆಜೋ ಅಂಕಲ್.
ಬನ್ರಮ್ಮ, ಈ ಕಡೆ ಮುಂದಕ್ಕೆ ಬನ್ನಿ. ಮುಂದೆ ಮುಂದಕ್ಕೆ ಬನ್ನಿ.
ಈಗ ನಿಮ್ದು ಗಾಡಿ ಬರ್ತಾ ಇತ್ತ ಮೊದಲು ಕಸದ ಗಾಡಿ? ಇಲ್ಲ. ಈಗ ಪ್ರತಿ ವಾರ್ಡ್ಗೂ ಒಂದೊಂದು ಗಾಡಿ ಬಿಟ್ಟಿದ್ದಾರೆ. ಮಿನಿಸ್ಟರ್ ಸುಧಾಕರ್ ಸಾಹೇಬ್ರು ಬಂದ್ಮೇಲೆ ವಾರ್ಡ್ಗೂ ಒಂದೊಂದು ಗಾಡಿ ಬಿಡ್ಬೇಕು ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ಪ್ರತಿ ವಾರ್ಡ್ಗೂ ಒಂದೊಂದು ಗಾಡಿ ಬಿಟ್ಟಿದೀವಿ. ನಿಮ್ ಪಾಂಪ್ಲೆಟ್ ಕೊಟ್ಟಿದೀವಲ್ಲ, ಈ ಪಾಂಪ್ಲೆಟ್ ಅಲ್ಲಿ ಕೆಳಗಡೆ ಈ ಗಾಡಿಗೆ ಡ್ರೈವರ್ ಯಾರೋ ಅಂತ ಬರ್ದಿದೀವಿ, ನಂಬರ್ ಇದೆ. ಇನ್ಮೇಲೆ ಕಸದ ಗಾಡಿ ಕರೆಕ್ಟ್ ಟೈಮ್ ಬರ್ಲಿಲ್ಲ ಅಂದ್ರೆ ನೀವು 7:45ಗೆ ಇಲ್ಲಿ ಬರಕ್ ಹೇಳಿದ್ವಿ. ಅಲ್ಲಿ 7:30ಗೆ ಹೋಗುತ್ತೆ, ಅಲ್ಲಿ 7:45 ಬರುತ್ತೆ. 7:45 ನೀವು ರೆಡಿ ಇಟ್ಕೊಂಡು ಹಿಂಗೆ ಸಪ್ರೇಟ್ ಮಾಡ್ಕೊಂಡು ಹಸಿ ಕಸ ಒಣ ಕಸನ ಗಾಡಿಗೆ ಕೊಡ್ಬೇಕು. ಯಾವುದೇ ಕಾರಣಕ್ಕೂ ರೋಡ್ಗೆ ಹಾಕ್ಬೇಡಿ. ರೋಡ್ಗೆ ಹಾಕಿದ್ರೆ ಅದೇ ಕೊಳತು ಕಾಯಿಲೆ ಬಂದು ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ, ಆಯ್ತಾ? ಆಮೇಲೆ ಅದಕ್ಕೆ ನಾವೇ ಬಂದಿದೀವಿ ಅಂತೆಲ್ಲ ಹೇಳಕ್ಕೆ ನಮ್ಮ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್, ಕೌನ್ಸಿಲರ್ ಅವರು ಎಲ್ಲ ಬಂದಿದ್ದಾರೆ, ಆಯ್ತಾ? ನಿಮ್ಮ ವಾರ್ಡ್ ಅಲ್ಲಿ ಇನ್ನೇನಾದ್ರೂ ಸಮಸ್ಯೆ ಇದ್ದಾಗ ನಾವು ಬಂದಾಗ ಹೇಳಿ. ನೀರೆಲ್ಲ ಬರ್ತಾ ಇದೆಯಾ? ಪಾನಿ ಆರಾಮ? ಪಾನಿ ತಕ್ಲೀಫ್?
कैसा वैसा बोला बरोबर। कचरे का, पानी का, लाइट का क्या है सब बोलो।
ಏನಿಲ್ಲ, 2 ವಾರಕ್ಕೆ ಒಂದ್ಸಲಿ ಬರ್ತಾ ಇತ್ತು ಗಾಡಿ. ಇವಾಗ ವಾರ ದಿವಸ ಬರ್ತಾ ಡೈಲಿ ಬರ್ತಾ ಇತ್ತು.
ಇಲ್ಲ, ಇವಾಗ ಡೈಲಿ ಬರುತ್ತೆ. ಇನ್ಮೇಲೆ ಗಾಡಿಗೆ ಸಮಸ್ಯೆ ಆಗಲ್ಲ. ಆಮೇಲೆ
ಮುಂಚೆ ಎಲ್ಲ 15 ದಿವಸಕ್ಕೆ 20 ದಿವಸ ಒಂದ್ಸಲಿ ಬರ್ತಾ ಇತ್ತು.
ಯಾವಾಗ ನಮ್ಮ ಮನೆ ಹತ್ರ ತಂದು ತಂದು ಹಾಕ್ತಾರೆ ಸರ್, ಅಲ್ಲೇ ಲೈಟ್ ಕಂಬದ.
ಇಲ್ಲಮ್ಮ, ಇನ್ಮೇಲೆ ಹಾಕ್ಬಾರ್ದು ಅಂತಾನೆ ಕರೆದಿರೋದು ನಾವು. ಅದಕ್ಕೆ
ಹೇಳ್ಬೇಕಲ್ಲ.
ಯಾವಾಗ ನಂದು ಅದೇ ಕೆಲಸ, ಬೈಯೋದೇ ಕೆಲಸ.
ಪಾಂಪ್ಲೆಟ್ ಕೊಡ್ತಾರದು. ಇನ್ಮೇಲೆ ಮಾಡಬಾರ್ದು ಅಂತ ಹೇಳಿದ್ವಿ ಬಿಡಿ. ಯಾರು ಮಾಡಿದ್ರೆ ಅವ್ರು ನಮ್ಗೆ ಈ ನಂಬರ್ ಫೋಟೋ ತೆಗೆದ್ಬಿಟ್ಟು ಕಳ್ಸಿ, ನಾವೇ ಬಂದವ್ರು ಪೆನಾಲ್ಟಿ.
ನೋಡಕ್ 5 ಗಂಟೆಗೆ ಬಂದು ತಂದು ಹಾಕ್ತಾರೆ.
ಆಯ್ತಾ? ಇನ್ಮೇಲೆ ನಿಮ್ಗೆ ಆತರ ಹಾಕ್ಬಾರ್ದು ಯಾವ್ದಾರ ರೋಡ್ಗೆ, ಓಕೆನಾ? ನಿಮ್ಗೆ ಬೇರೆ ಗ್ರಾಂಟ್ಸ್ ಬಂದಿದೆ, ಅದರಲ್ಲಿ ರೋಡ್ಗಳು ಸಹ ಹಾಕ್ತಾ ಇದೀವಿ. ಈಗ ಲೈಟ್ ಏನೋ ಹೋಗಿದ್ರೇನೋ ಏನೇ ಇರ್ಲಿ ಸಮಸ್ಯೆ ಇದ್ರೆ ಅದಕ್ಕೆ ನಮ್ಗೆ ಕಾಲ್ ಮಾಡಿ ಮಾಡ್ಬಿಟ್ಟು ಹಾಕಿ. ಯಾವುದೇ ಕಾರಣಕ್ಕೂ ಕಸನ ರೋಡ್ಗೆ ಹಾಕ್ಬೇಡಿ.
ಜನ ಎಷ್ಟು ಹುಡುಗರು ಅವರು ನಾನು
हाँ, ಅದೇ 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 ನಿಜಾನೇ.
ಅಲ್ಲಮ್ಮ,
मेरियप्पा, कचरा और देते टेम्पो कच्चा और सूखा दो भी अलग कर को दियो, उनको हेल्प होता।
ವಾರ್ಡ ನಿಮ್ಮದಪ್ಪ ವಾರ್ಡ
हाँ, अलग ही कर को दियो।
ಗಾಡಿಗಳಿರ್ಲಿಲ್ಲ ಮೊದಲು, ಗಾಡಿಗಳು ಕಡಿಮೆ ಇದ್ವು. ಅದಕ್ಕೆ ರೋಡಲ್ಲಿ ಎಲ್ಲಂದ್ರಲ್ಲಿ ಕಸ ಹಾಕ್ಬಿಡ್ತಾ ಇದ್ರು ಮೊದಲು. ಈಗ ಅದಕ್ಕೆ ಏನ್ ಮಾಡಿದ್ದಾರೆ ನಮ್ಮ ಮಿನಿಸ್ಟರ್ ಸಾಹೇಬ್ರು ಗೊತ್ತಲ್ಲ ನಿಮ್ಗೆ, ಸುಧಾಕರ್ ಸಾಹೇಬ್ರು, ಪ್ರತಿ ವಾರ್ಡ್ಗೂ ಸಹ ಒಂದೊಂದು ಗಾಡಿ ಕೊಡ್ಬೇಕು ಇನ್ಮೇಲೆ.
ಆಯ್ತು ಆಯ್ತು. ಹ್ಞೂ
ಆ ಗಾಡಿ ಕೊಟ್ಟು ಮನೆ ಮನೆಗೆ ಹೋಗಿ ಕಸ ತಗೊಂಬರ್ಬೇಕು ಅಂತ ನಮ್ಗೆ ಅಧಿಕಾರಿಗಳಿಗೆ, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ, ಎಲ್ರಿಗೂ, ಕೌನ್ಸಿಲರ್ಗೆಲ್ಲ ಹೇಳಿದ್ದಾರೆ. ಅದಕ್ಕೆ ನಾವೇ ಇವತ್ತು ನಿಮ್ಮ ವಾರ್ಡ್ಗೆ ಬಂದಿದೀವಿ.
ಹ್ಞೂ
ಮನೆ ಮನೆಗೂ ನಾವು ಪಾಂಪ್ಲೆಟ್ ಕೊಡ್ತೀವಿ. ಈ ಕೆಳಗಡೆ ನಿಮ್ಗೆ ಕೊಡ್ತೀವಿ. ಈಗ ಇಲ್ಲಿ ಕೆಳಗಡೆ ನಿಮ್ಗೆ ಸಪರೇಟ್ ಗಾಡಿ ಇದೆ, ಆ ಗಾಡಿ ಡ್ರೈವರ್ ನಂಬರ್ ಇದೆ. ನೀವು ಈ ಗಾಡಿ ನಿಮ್ಗೆ ಯಾವ ಟೈಮ್ಗೆ ಬರ್ಬೇಕು ನೀವು ಹೇಳಿ, ಆ ಟೈಮ್ ನಾವು ಗಾಡಿ ಕಳಿಸ್ತೀವಿ. ನೀವು ಒಂದು ಟೈಮ್ ಹೇಳಿದ್ರೆ ಈಗ ಎಷ್ಟು ಟೈಮ್? ಈಗ 7:30 ಆಗಿದೆ. ಈ ಟೈಮ್ಗೆ ಬಂದ್ರೆ ಸಾಕಾ?
ये टाइम का बस्ती ಗಾಡಿ।
ಈ ಟೈಮ್ಗೆ ನಾವು ಒಂದು ಟೈಮ್ ಕಳ್ಸ್ಕೊಡ್ತೀವಿ.
ಆಯ್ತು, ಇರ್ಲಿ ಇರ್ಲಿ.
ನಿಮ್ ಕೌನ್ಸಿಲರ್ ಜೊತೆಲಿ ಇರ್ತಾರೆ. ನಾವು ಈ ಟೈಮ್ಗೆ ನೀವು ಕರೆಕ್ಟ್ ಆಗಿ ಕೊಡಿಸ್ತೀವಿ. ನೀವು ಇದ್ರಲ್ಲಿ ಇದ್ದಂಗೆ ಸಪ್ರೇಟ್ ಮಾಡ್ಕೊಳ್ಬೇಕು. ಹಸಿ ಕಸನ ಸಪ್ರೇಟ್, ಪ್ಲಾಸ್ಟಿಕ್ ಎಲ್ಲ ಸಪ್ರೇಟ್ ಮಾಡ್ಬೇಕು.
ಆಯ್ತು ಆಯ್ತು ಸರ್.
ಆಮೇಲೆ ಪ್ಲಾಸ್ಟಿಕ್ ಯಾರು ಬಳಸಬೇಡಿ, ಊರಲ್ಲಿ ಪ್ಲಾಸ್ಟಿಕ್ ಒಳ್ಳೇದಲ್ಲ, ಆಯ್ತಾ?
ಹೌದು
ಪ್ಲಾಸ್ಟಿಕ್ ಬಳಸಬೇಡಿ. ಆಮೇಲೆ ಸಪ್ರೇಟ್ ಮಾಡ್ಕೊಳ್ಳಿ. ಈ ತರ ಡಬ್ಬಗಳಿದಾವಲ್ಲ, ಹಸಿ ಕಸಕ್ಕೆ ಒಣ ಕಸಕ್ಕೆ ಅಂತ ಸಪ್ರೇಟ್ ಮಾಡ್ಕೊಳ್ಳಿ, ಆಯ್ತಾ?
ಹೌದು.
ನಿಮ್ಗೆ ನೀರು ಸಮಸ್ಯೆ ಇದೆಯಾ ಏನಾದ್ರು?
ಬರ್ತಾ ಇದೆ ನೀರು, ಲೈಟ್ ಎಲ್ಲ ಬರ್ತಾ ಇದೆಯಾ?
ಬರ್ತಾರೆ ಬರ್ತಾರೆ.
ಇನ್ನೇನು ಬೇರೆ ಸಮಸ್ಯೆ ಇದ್ರೆ ಹೇಳಿ, ಆಯ್ತಾ?
ಆಯ್ತು.
ಆಮೇಲೆ ನಿಮ್ಮ ಮುಸ್ಲಿಮ್ಸ್ ವಾರ್ಡ್ಗಳಿಗೆ ಸಪರೇಟ್ ಆಗಿ ಸುಮಾರು 8 ಕೋಟಿ ರೂಪಾಯಿವರೆಗೂ ದುಡ್ಡು ಬಂದಿದೆ.
ಹಾಂ, ಹೇಳಿ.
ನಿಮ್ ಕೌನ್ಸಿಲರ್ಗೂ ಗೊತ್ತಿದೆ. ಈಗ ಸಪರೇಟ್ ಎಲ್ಲ ರೋಡ್ಸ್ ಎಲ್ಲ ಹಾಕೊಡ್ತಾ ಇದೀವಿ. ರೋಡ್ಸ್ ಡ್ರೈನು ಎಲ್ಲಾನು ಈಗ ಮಿನಿಸ್ಟರ್ ಸಾಹೇಬ್ರೆ ಹಾಕೊಡ್ತಾ ಇದಾರೆ ನಿಮ್ಗೆಲ್ಲ. ಸೊ ಏನೋ ಸಮಸ್ಯೆ ಇದ್ದಂಗೆ ಎಲ್ಲ ಕ್ಲಿಯರ್ ಆಗ್ತದೆ. ಸ್ಟ್ರೀಟ್ ಲೈಟ್ ಏನಾರು ಹೋಗಿರ್ಲಿ ನಮ್ಗೆ ನಂಬರ್ಗೆ ಕಾಲ್ ಮಾಡಿ. ಇನ್ಮೇಲೆ ನಾವೇ ನಿಮ್ ಮನೆ ಬಳಿ ಬರ್ತೀವಿ, ನೀವು ಯಾರು ಬರೋದ್ ಬೇಡ.
ಆಯ್ತು.
ಆಮೇಲೆ ಖಾತೆ ಮಾಡ್ತಾ ಇದಾರಲ್ಲ, ಎಷ್ಟು ಜನ ಖಾತೆ ಮಾಡಿಸ್ಕೊಂಡಿಲ್ಲ ಅವರು, ನಿಮ್ ಕೌನ್ಸಿಲರ್ಗಾದ್ರೂ ಹೇಳಿ, ಇಲ್ಲ ನೇರವಾಗಿ ಆಫೀಸ್ಗಾದ್ರೂ ಬನ್ನಿ, ಬಿ ಖಾತೆ ಅಂತ ಮಾಡ್ಕೊಡ್ತೀವಿ. ಪ್ರತಿ ಮನೆಗೂ ಇನ್ಮೇಲೆ ಖಾತೆ ಮಾಡ್ತೀವಿ. ಖಾತೆ ಅಲ್ದಂಗೆ ಯಾರು ಇರ್ಬೇಡಿ. ಇಷ್ಟು ದಿವಸ ಯಾರು ಖಾತೆ ಮಾಡ್ತಿರ್ಲಿಲ್ಲ. ಈಗ ಅದನ್ನೇ ಗೌರ್ಮೆಂಟ್ ಹೇಳಿದೆ, ಮಿನಿಸ್ಟರ್ ಹೇಳಿದ್ದಾರೆ. ನಾವೇ ನಿಮ್ ಮನೆಗೆ ಬಂದು ಕೊಡ್ತೀವಿ, ಅರ್ಥ ಆಯ್ತಾ? ಇನ್ಮೇಲೆ ದಯವಿಟ್ಟು ಯಾರು ಕಸನ ಎಲ್ಲಂದ್ರೆ ಅದ್ ಬಂದು ಚೆಲ್ಲಕ್ ಹೋಗ್ಬೇಡಿ. ನಮ್ ಗಾಡಿ ಬರ್ತದೆ, ನಮ್ಮ ಗಾಡಿಗೆ ಕೊಡ್ಬೇಕು ನೀವು.
ಆಯ್ತು
ಇನ್ ಕೇಸ್ ಗಾಡಿ ಕೊಡ್ಲಿಲ್ಲ ಅಂದ್ರೆ ನಾವು ಪೆನಾಲ್ಟಿ ಹಾಕ್ತೀವಿ, ಇಲ್ಲ ನೀರ್ ನಿಲ್ಸ್ಬಿಡ್ತೀವಿ. ಬೇಜಾರ್ ಮಾಡ್ಕೋಬಾರ್ದು ಆಮೇಲೆ ನೀವು.
ಆಯ್ತು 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 ಆಯ್ತು
ಯಾಕಂದ್ರೆ ನೀವು ಒಳ್ಳೇದೇ ಕೇಳ್ತಿರೋದು. ನೀವು ಯಾವಾಗ ರೋಡ್ ಕಸ ಹಾಕ್ತೀವಿ ಅಲ್ಲೆಲ್ಲ ಕಾಯಿಲೆ ಬರ್ತದೆ, ಕರೆಕ್ಟ್ ಅಲ್ವಾ?
ಆಯ್ತು ಸರ್, ಆಯ್ತು
ಇನ್ಮೇಲೆ ನೀವು ಯಾವ್ದೇ ಕಾರಣಕ್ಕೂ ಈ ಟೈಮಿಗೆ ಬಂದ್ರೆ ಸಾಕ ಗಾಡಿ.
ಆಯ್ತು ಸರ್.
7:30 ಎಷ್ಟು ಟೈಮಿಗೆ ಇದೆ ಅಣ್ಣ? 7:30ಗೆ ನಿಮ್ಮ ಮನೆ ಈ ವಾರ್ಡ್ಗೆ ಗಾಡಿ ಬರುತ್ತೆ. ಯಾರಪ್ಪ ಗಾಡಿ ಈ ಕಡೆ? 7:30 7:45 ಇಲ್ಲಿ ಬರ್ಬೇಕು.
ಮುಂದೆ ಇಲ್ಲಪ್ಪ,
ಆಯ್ತು ಸರ್, 10 ನಿಮಿಷ 5 ಬರ್ತೀನಿ ಸರ್.
ಇಲ್ಲಿ ಬಂದು ಹಾರನ್ ಹಾಕ್ಬೇಕು. ಹಾರನ್ ಹಾಕಿ
ಆ ಮೈಕ್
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 ಹಾಕೊಂಬನ್ನಿ, ಆ ಮೈಕ್
ಹಾಕ್ಬೇಕು.
ಹಾಕೊಂಡು ಇಲ್ಲಿ ಬಂದು ಆಮೇಲೆ ನೀವು ತಗೊಬೇಕು, ಸಪ್ರೇಟ್ ಮಾಡ್ಕೊಂಡೆ ತಗೋಬೇಕು.
ಹಾಡುಗಳೆಲ್ಲ ಹಾಕೊಂಬನ್ನಿ.
ಸಪ್ರೇಟ್ ಮಾಡಿನಪ್ಪ ನಿನ್ಗೆ ಆ ಗಾಡಿಗೂ ಸಪ್ರೇಟ್ ಮಾಡ್ಕೊಂಡೆ ತಗೋಬೇಕು. ಜನಗಳ ಹತ್ರ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು. ಯಾವ್ದೇ ಕಾರಣಕ್ಕೂ ಅವ್ರು ಕೂಗ್ತಾ ಇದ್ರೆ ಹೊರಟೋಗೋದು ಎಲ್ಲ ಮಾಡ್ಬಾರ್ದು, ಅರ್ಥ ಆಯ್ತಾ?
ನಿಧಾನವಾಗಿ ಹೋಗಿ ನಿಲ್ಸಿ, ಇಂಥ ಸರ್ಕಾರಗಳೆಲ್ಲ ಸ್ವಲ್ಪ ಹೊತ್ತು ನಿಲ್ಸಿ.
ನಿಲ್ಸಿ, ಆಯ್ತು, ನಿಲ್ಸಿ ಹಾಕೊಂಡು ಆ ಟೈಮಿಂಗ್ಸ್ ಏನಂತ ಆ ಟೈಮಿಂಗ್ಸ್ ಇಲ್ಲಿ ಕರೆಕ್ಟ್ ಆಗಿ ಬರ್ಬೇಕು.
ಹಾ, ನಿಲ್ಸಿ.
ಬಟ್ ಜನ ಎಲ್ಲ ಖುಷಿಯಾಗಿದ್ದಾರೆ, ಆಯ್ತಾ?
ವಾರ್ಡ್ಗೆ ಗಾಡಿ ಕೊಟ್ಟಾಗ ಏನಾಗ್ತದೆ ಅಂದ್ರೆ ಆರಾಮಾಗಿ ಸ್ವಲ್ಪ ಲೇಟ್ ಆದ್ರೂ ಇರ್ಲಿ
ಇಷ್ಟು ಸಹ ಇತ್ತ ಇದು,
ಮೊದ್ಲು ಇರ್ಲಿಲ್ಲ
ವಾರ್ಡಲ್ಲಿ.
ಇಷ್ಟು ಸಹ ಇತ್ತ.
ಸರ್, ನಾವ್ ಎಷ್ಟೋ ಸಲ ಕಂಪ್ಲೇಂಟ್ ಮಾಡಿದ್ವಿ ಸರ್.
ಅದಕ್ಕೆ ನಾವೇ ಈಗ ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಕೌನ್ಸಿಲರ್ ಎಲ್ಲ ಬಂದವ್ರೆ. ಈಗ ನಮಗೆ ಮಿನಿಸ್ಟರ್ ಬಾಗಿಲಿಗೆ ಮನೆಗೆ ಹೋಗಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೇ ನಿಮ್ ಬಳಿ ಬರ್ತಾ ಇದೀವಿ, ಆಯ್ತಾ?
ಆಯ್ತು ಸರ್, ಆಯ್ತು.
ತಗೊಳ್ಳಿ, ಎಲ್ಲ ಇದ್ರಲ್ಲಿ ಇದೆ.
ಕಚ್ರಾ हुआ सबका अलग दो, कचरा सुक्का तुमको तकलीफ है ना, कचरा सुक्का दिया है तो दिया
ಏನಪ್ಪಾ, ಮುಸ್ಲಿಂ ವಾರ್ಡ್ಗಳಲ್ಲಿ ಅಮೌಂಟ್ ಬಂದಿದೆ.
ಏನೋ ಮುಸ್ಲಿಂ ಮನೆ ಅಂತ ಹೇಳ್ಬಿಟ್ಟು
ನಮ್ಮಲ್ಲೆಲ್ಲ ರೋಡ್ ಆಗೋಗಿದೆಯಲ್ಲ.
ಏನಪ್ಪ ನಿನ್ನ ಹೆಸರು? ಮುಸ್ಲಿಂ ವಾರ್ಡ್ಸ್ ಅಂತ ಸಪರೇಟ್ ಗ್ರಾಂಟ್ ಬಂದಿದೆ ಒಕ್ಕಿಂದ, ಅಲ್ಲಿ ಹಾಕ್ತೀವಿ. ಆ ಗ್ರಾಂಟ್ ಅಲ್ಲಿ ಯೂಸ್ ಮಾಡ್ಕೊಳ್ಳಿ.
ನಮ್ಮಲ್ಲಿ ಯಾವ್ದಾದ್ರು ರೋಡ್ ಬಾಕಿ ಇದೆಯಾ?